ತಾನು ತಂದನು ತಾನು ನಾನಯ್ಯ ಬೊಂಬೆ ನಾನಯ್ಯ, ನೀರ ಬಿಟ್ಟು ನೆಲದ ಮೇಲೆ ದೋಣಿ ಹೋಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಸಾಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು. ಯಾರೇನೇ ಅಂದರು ನೀ ನನ್ನ ಕೊಂದರು, ನಿನ್ ಪ್ರೀತಿಯೊಂದೇ ನನ್ನ ದೇವರು. ಆ ಆ ಆ.
ಅವ್ವ ಪಾರ್ವತಿ,
ಏನ್ರಿ ಅಪ್ಪರ?
ನಿಮ್ಮ ಅವ್ವಾರೆಲ್ಲ ಹೋಗ್ಯಾರವಾ?
ಅವ್ರ ಇಲ್ಲೇ ಕೊನೆಗೆ ಇರ್ಬೇಕ್ರಿ. ನಾ ಕಸ ಹೊಡ್ಯಾಕತ್ತಿದ್ನ್ಯಾ ರೀ, ಕೊನೆಗದಾರ ನೋಡ್ರಿ.
ಇರ್ಲಿ ಇರ್ಲಿ ತಗೋವಾ. ನೀ ಕಸ ಹೊಡ್ಕೊಂತ ಹಾಡು ಮುಂದುವರ್ಸು, ನಾ ಹೋಗ್ತೇನಲ್ಲೇ ಕೋಣಿ.
ಅಯ್ಯ ನನ್ನ ಬುದ್ಧಿಗೊಂದಿಷ್ಟು ಸುಮ್ಮನೆ ಕಸ ಹೊಡ್ಯಕ್ಕೆ ಏನಾಗಿತ್ತ ಏನ, ಹಾಡು ಹೇಳ್ಕಂತ ಕಸ ಹೊಡೆದೆ. ಅಪ್ಪವ್ರೇನು ಅನ್ಕೊಂಡ್ರ ಏನ. ಈ ಹುಡುಗಿ ಹೋಗಿತ್ತಿದ್ದು ಪಾರ್ವತಿ. ಪಾರ್ವತಿ, ಅವ ಪಾರ್ವತಿ, ಏನಜ್ಜಿ? ಇಲ್ಲದೇನ? ಹ್ಞೂ, ಇಲ್ಲೇ ಕಸ ಹೊಡ್ಯಾಕತ್ತಿದ್ದೆ. ಯಾಕ ಏನಾತ? ಏನಿಲ್ವಾ, ಅಲ್ಲೇ ಒಳಗೆ ಒಂದಿಷ್ಟು ಕಲ್ಲು ಒರೆಸ್ಬೇಕಿತ್ತ. ನೀ ಕಸ ಹೊಡ್ಕೊಟ್ರ ಕಲ್ಲು ಒರೆಸ್ಕೊಂಡು ಅಡುಗೆ ಮಾಡ್ತಿದ್ದೆ ಅಡುಗೆ ಮನ್ಯಾಗ. ಕಸ ಹೊಡೆದ ಬಂದೇನಲ್ಬೇ, ಅಡುಗೆ ಮನೆಯಿಂದನ ಕಸ ಹೊಡ್ಕೊಂತ ಬಂದೇನಿ. ಈಗ ಹಾಲು ಮುಂದಿಂದ ಒಂದು ಹಾಲು ಆ ಕಡೆ ಎರಡು ಕೋಣಿ ಅವಾದು ಅಂದ್ರೆ ಇಡೀ ಮನಿನ ಮುಗಿತತಿ, ಮುಂದ ಪರ್ಶಿ ಒಂದು ಒರೆಸ್ತಾನಂತ. ಹೊಡ್ದೇನ? ನಾ ಮತ್ತೀಗ ಅಡುಗೆ ಮನೆಗೆ ಹೋಗ್ಲಿಲ್ವಾ, ಆಗಳ ಹೋಗಿದ್ನಲ್ಲ ನಾಷ್ಟ ಅದು ಹಾಕೊಡೋ ಮುಂದ. ಯಾಕೆ ಬೇಮ್ಮ, ದಿನ ಮುಂಜಾನೆ ಎದ್ ಕೂಡ್ಲೆನ ಅಡುಗೆ ಮನೆ ಕಸ ಹೊಡೆದ ಮುಂದಿನ ಕೆಲಸ ಚಾಲು ಮಾಡ್ತಾನಲ್ಲನ? ಯಾ ದ್ಯಾಸ್ದಾಗ ದೀದಿ? ಬೆಳಗ್ಗೆ ಒಮ್ಮೆ ಹಂಗ ಹಾಳು ಕಸ ಹೊಡ್ಕೊಂಡಿರ್ತೀನಿ, ಈಗ ಮನೆ ಸ್ವಚ್ಛಂಗ ಅದು ಕಸ ಹೊಡೆದು ನೆಲ ಒರೆಸ್ಬಿಟ್ರೆ ಮುಗೀತ್ವಾ. ಸಂಜೆ ಮುಂದೆ ಇನ್ನೊಂದ್ಸರಿ ಹೊಡ್ಕೊಂಡ್ರೆ ಆಕೇತಿ. ಯಾಕ ಮರ್ತಿಯೇನ? ಇಲ್ವಾ, ಇವತ್ತ ಒಂದಿಟ್ಟು ಹಾಳಿ ಪಾಳಿ ಬಿದ್ದಿದ್ವು, ಅದಕ್ಕೆ ನೀವು ಒಂದಿಟ್ಟು ಗುಡ್ಸ್ಕೊಡ್ತೇನ ಅಂತ ಕೇಳಿದೆ. ಎಲ್ಲ ಸಂತಿ ತಂದಿದ್ವು, ಪಾಕೆಟ್ ಹೊಡೆದು ಹೊಡೆದು ಡಬ್ಬ್ಯಾಗ ಹಾಕಿಟ್ನ್ಯಾ. ಯಾಕ ಅವು ಸಾಸ್ವಿ ಜೀರಿಗೆ ಪಾಕೆಟ್ ಹೊಡೆಬೇಕಾರೆ ಎಲ್ಲ ಕೆಳಗೆ ಬಿದ್ದಿದ್ವು, ಅದಕ್ಕೆ ಕಾಲ್ ಕಾಲಿಗೆ ಅಂಟಾಕತ್ತಿದ್ವಲ್ಲ, ಒಂದಿಟ್ಟು ಕಸ ಹೊಡೆದು ಕೊಟ್ರ ಮುಂದಿಂದ ಅಡಿಗೆಗೆ ಅದು ಸಜ್ಜು ಮಾಡ್ಕೊಳಕ್ ಬರ್ತೈತಂತವ ಅಷ್ಟ, ಮತ್ತಿನ್ನೇನಿಲ್ಲ. ನಾನು ವಯಸ್ಸಾಗ್ಯಾವಲ್ಲ, ಕಣ್ಣು ಅಷ್ಟು ಸರಿ ಕಾಣಂಗಿಲ್ಲ, ಇಲ್ಲಾಂದ್ರೆ ನಾನೇ ಕಸ ಹೊಡ್ಕೊಂತಿದ್ದೆ ಬಿಡು. ಇಲ್ ಬೇ ಅಮ್ಮ, ಆಗೇತಿ ತಗೋ. ಈ ಹಾಲು ಅದು ಕಸ ಹೊಡ್ಯಾಕತ್ತಿದ್ನ್ಯಾ, ಅದ್ರಾಗ ಏನ ಬಿಡ್ ಗೊತ್ತೇನ್ ಬೇ? ಏನದು? ಯವ್ವ, ನನಗೆ ನಾಚಿಕೆ ಬಂದಂಗ ಆಗ್ಬಿಡ್ತವ. ನಾಚಿಕಿನ ಯಾಕ ಅಂತದೇನು ಮಾಡಿದೆ? ಯಾಕ ನಂಗೆ ಒಬ್ಬಾಕೀಗ ಕೆಲಸ ಮಾಡಕ ಬ್ಯಾಸರ ಆಕತೈತಿ ಅಂತ ಹೇಳಿ ಹಾಡು ಹೇಳ್ಕೋತ ಕಸ ಹೊಡ್ಯಾಕತ್ತಿದ್ನೇವ. ಹ್ಞೂ, ಅದ್ರಾಗ ಏನೈತೆ ಹೊಸದು? ನೀ ಹಾಡು ಹೇಳ್ಕೊಂತಾನಲ್ಲ ಎಲ್ಲ ಕೆಲಸ ಮಾಡೋದ? ಹೋಗ ಹಾಡು ಹೇಳಕತ್ತಿದ್ದೆ, ಅಷ್ಟೊತ್ತಿಗೆ ಯಾವಾಗ ಅಪ್ಪ ಅವ್ರು ಬಂದು ನಿಂತು ಬಿಟ್ರ ನಂಗೆ ಗೊತ್ತಾ ಇಲ್ಲ. ಅಯ್ಯೇ ಹುಡುಗಿ, <laughs> ಏನಾರ ಅಂದ್ರೇನ ಅಪ್ಪವ್ರು? ಇಲ್ಲಿಲ್ಲ, ಅವಾರೆಲ್ಲದಾರ ಅಂತ ಕೇಳಿದ್ರ ಒಳಗೆ ಕೊನೆಗದಾರ ನೋಡ್ರಿ ಅಂದೆ. ನಂಗೆ ಒಂಥರ ಏನು ಮಾತಾಡ್ಬೇಕಂತ ಗೊತ್ತಾಗ್ಲಿಲ್ ಬೇ, ನಾಚಿಕೆ ಬಂದಂಗೆ ಆಗ್ಬಿಡ್ತಾ. ಅದಕ್ಕೆ ಒಳಗೆ ಕೊನೆಗದಾರ ನೋಡ್ರಿ ಅಂತ ಹೇಳಿ ಕಳ್ಸಿದೆ. ಅಷ್ಟೊತ್ತಿಗೆ ನೀನು ಬಂದಿ. ಹೌದಾವ, ಬಡ ಬಡ ಕೆಲಸ ಮುಗಿಸ್ಕೊಂಬ. ಮಸಿನಿಗದು ಒಂದಿಟ್ಟು ಅರ್ಬಿ ಹಾಕೊಡು, ನಾರ್ ಹಾಕ್ತೀನಿ. ಹಿಂದೆ ಊಟ ಅಡ್ಗೆ ಅದು ಮಾಡಿದ್ವಿ ಅಂದ್ರೆ ಸಂಜೆಗೆ ಒಂದಿಟ್ಟು ಆರಾಮಾಗಿ ಕುಂದ್ರಬೋದು. ಆತ್ ತಗೋಬೆ, ಬಂದೆ. ಏನ್ರವಾ, ಏನು ಮಾತು ಹಚ್ಚಿರಿ? ಏನಿಲ್ರಿ, ಮನ್ಯಾಗೇನು ದಿನ ಮಾಡೋ ಕೆಲ್ಸ ಇರ್ತಾವಲ್ಲ ಅವನ್ನ ಮಾಡಾಕತ್ತಿದ್ವಿ. ಹೌದಾವ? ಮತ್ತ ಎಲ್ಲದಾರ ನಿಮ್ಮ ಅವ್ವಾರ? ಅವರು ಕೊನೆಗೆ ಅದಾರ್ರಿ, ಅಪ್ಪ ಅವರು ಮಾತಾಡಕ್ಕೆ ಹೋಗ್ಯಾರಂತ ಈಗ ಕೊನೆ. ಇರ್ಲಿ ಇರ್ಲಿ. ನೋಡ್ರಿ ಈಗ ಮತ್ತೀಗ ಅಪ್ಪರ್ಗ ದವಾಖಾನಿಗೆ ಅದು ಕರ್ಕೊಂಡು ಹೋಗ್ಬಾ ಅಂತ ಹೇಳಿ ನಿಮ್ಮ ಅವ್ವಾರ್ಗ. ಮತ್ತೆ ಈಗ ನಿನ್ನೆ ಎಲ್ಲ ಹೆಂಗೆ ನನಗೆ ಮಾಡಿದ್ರಿ ನೋಡು, ನನ್ನ ಜೋಡಿ ಕೂಡಿ ಹಂಗ ಆಗ್ಬೇಕು ನೋಡು. ಹ್ಞೂ ರೀ ಅವಾರ, ನೀವೇನು ಚಿಂತೆ ಮಾಡಬೇಡ್ರಿ, ನೀವು ಹೇಳ್ದಂಗೆ ಕೇಳ್ತೀವಿ ನೋಡ್ರಿ. ಹ್ಞೂ ರೀ ಅಮ್ಮಾರ, ನೀವು ಹೇಳ್ರಿ, ಕೈಯಾಗ ತೋರಿಸಿದ್ದು ತಲೆ ಮೇಲೆ ಹೊತ್ಕೊಂಡು ಮೆರಿತೇವೆ. ಇಂಥದ್ದು ಮಾಡಂತ ಹೇಳ್ರಿ ಸಾಕು, ನಾವು ಪಟಾಪಟ್ ಪಟಾಪಟ್ ಅಂತ ಹೇಳಿ ಎಲ್ಲ ಮಾಡಿ ಮುಗಿಸ್ಬಿಡ್ತೇವೆ. ಹೌದವ? ತಗೋ, ನಮ್ಗೆ ನಾಷ್ಟ ಅದು ಕೊಡ್ರ, ನಮ್ದಿನ್ನೂ ನಾಷ್ಟ ಆಗಿಲ್ಲ. ನಮ್ಮ ಮನೆಯವರು ಅಲ್ಲೇ ಹೊರಗದಾರ, ಅಲ್ಲೇ ತಂದು ಕೊಡ್ತೀರವ? ಆಗಿಲ್ಲೇನ್ರಿ? ನಾನು ಈ ಅಜ್ಜಿ ಕೊಟ್ಟಾರ ಅಂತ ತಿಕ್ಕೊಂಡೇನಿ. ಅಯ್ಯ, ನಾ ನೀ ಕೊಟ್ಟಿ ಅಂತ ತಿಕ್ಕೊಂಡೇನಲ್ಲ. ಇರ್ಲಿ ಇರ್ಲಿವಾ, ಇಬ್ರಿಬ್ರ ಆದ ಕೂಡಲೇ ಹಂಗ ಆಕೇತಿ. ಮತ್ತೆ ನಿಮಗೂ ಕೆಲಸ ಕಡಿಮೆ ಇರ್ತಾವನ, ಇರ್ಲಿ. ಅದಕ್ಕೆ ನಾನು ಬಂದೇನಿ, ನಾಷ್ಟ ಕೊಡ್ರಿ ಇಬ್ರಿಗೂ, ಅಲ್ಲೇ ಹೊರಗೆ ಕುಂತಿರ್ತೇನೆ. ಆತ್ ತಗೋರಿ ಅವರ, ಈಗ 2 ನಿಮಿಷದಾಗ ಬಂದೇ ಬಿಡ್ತೇನೆ, ನೀವು ಕುಂತಿರಿ. ಅಯ್ಯ ಎಂತ ಕೆಲಸ ಆತ್ ನೋಡ ಭಾರತಿ, ನಾನಾರ ಇವತ್ತಿನ ಕೇಳಿಲ್ಲ, ನೀನಾರ ಕೇಳಿಲ್ಲ. ಹೌದಲ್ ಬೇ ಅಮ್ಮ, ಪಾಪ ಮನೆಗೆ ಬಂದಾರ, ನಾವು ನೋಡಿದ್ರ ನೀ ಕೊಟ್ಟೆ ಅಂತ ನಾನು, ನಾ ಕೊಟ್ಟೆನಂತ ನೀನು ಇಂಥದ ಮರ್ತು ಕುಂತ್ಬಿಟ್ಟೆ ನೋಡು. ಇರ್ಲಿ ತಗೋ, ಮತ್ತಿಲ್ಲೇ ಮಾತಾಡ್ಕೊಂತ ಕುಂತ್ರ ಆಗೋಂಗಿಲ್ಲ. ನೀ ಕಸ ಅದನ್ನೆಲ್ಲ ಮಾಡ್ಕೋ, ನಾವು ನಾಷ್ಟ ಕೊಟ್ಟು ಬರ್ತೇನೆ. ಇಬ್ರು ಕೂಡ ಮಧ್ಯಾಹ್ನದ ಅಡಿಗೆ ಸಜ್ಜು ಮಾಡೋಣ. ಆತ್ ತಗೋ ಬೇ, ಹಂಗಾಗ್ಲಿ. ಬಡ ಬಡ ಕಸ ಹೊಡೆದು ಮುಗಿಸಿ ಹೋಗ್ಬೇಕು ಅಡ್ಗೆ ಮನೆ. ನಾನು ನಾನು ನೀನು ಭೂಮಿ ಬಾನು ಪ್ರೀತಿ ನಮ್ಮ ನೀತಿ, ನಾವು ಬಯಸೊಲ್ಲ ಬೇರೇನು. ಯಪ್ಪ, ನಾನು ನೋಡು ಮತ್ತದ ಹಾಡು ಚಾಲು ಮಾಡ್ಬಿಟ್ಟೇನಿ. ಯಪ್ಪ, ಅಪ್ಪಾರ್ ಬಂದ್ರೆ ಕಷ್ಟ. ಓಕೆನ್ವಾ, ಏನು ಮಾಡಲಿ ನಾನು? ಈ ಮುದುಕಿ ಭಾರಿ ಕಾಟ ಕೊಡಕತ್ಬಿಟ್ಟೈತಲ್ಲ ನನಗೆ. ಹೆಂಗಾರ ಮಾಡಿ ಈ ಮನೆಯಿಂದ ಹೊರಗೆ ಹಾಕ್ಬೇಕು. ಏನಾರ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ಬೇಕಲ್ಲ. ಏನು ಈ ಯಾರು ನೀನ? ನಾನು ಯಾರಂತ ನಿಂಗೆ ಗೊತ್ತಿಲ್ಲ? ಯಪ್ಪ, ಯಾರಿಕಿ ದಿಟ್ಟು ನನ್ನಂಗ ಅದಾಳಲ್ಲ. ಏ ಯಾರು ನೀನ? ದೇವ್ಗಿ ಓದಿನ ಮತ್ತ? ನಾನು ಯಾರಂತ ಹೇಳಿ ನಿನಗೆ ಗೊತ್ತಾಗಿಲ್ಲ? ನಾನು ನಿನ್ನೊಳಗಿರೋ ಆ ಆತ್ಮ. ಯಾಕೆ ಬಂದಿ ಈಗ? ನೀನು ಏನೇನೆಲ್ಲ ಪ್ಲ್ಯಾನ್ ಮಾಡ್ತಿ, ಎಲ್ಲ ತೋಪಿಡಾಕತ್ತೈತಿ. ಯಾಕ ಹೆಂಗೆ ಮಾತಾಡತ್ತಿಲ್ಲ? ಬುದುಗಿದ್ದೆ ಐತಿಲ್ಲ ನಿನಗ? ನೀನು ಹೇಳ್ಬೇಕು, ನಿನಗೆ ಬುದ್ಧಿ ಐತೆ ಅಂದ್ರೆ ಐತಿ, ಇಲ್ಲಂದ್ರೆ ಇಲ್ಲ. ಯಾಕೆ ಹಂಗಂತೀಯ? ಮತ್ತೆ ನಾನು ನಿನ್ನ ಆತ್ಮ ಹೌದಲ್ಲ, ನಿನಗೆ ಬುದ್ಧಿ ಇದ್ರೆ ನನಗೂ ಇರ್ತೈತಿ, ನಿನಗಿಲ್ಲಂದ್ರೆ ನಂಗಿರಲ್ಲ. ಈಗ ಎದಕ್ಕೆ ಬಂದಿಲ್ಲ ನನ್ನ ಎದುರಿಗೆ? ಸುಮ್ಮನೆ ಹೋಗಲ್ಲ ಒಳಗೆ. ನಾನು ಹೋಗಲ್ಲ.
ವಿಜಿ.
ಅಯ್ಯೋ, ಈ ಇವ್ರ ಬಂದಾರಲ್ಲ, ನೋಡ್ಬಿಟ್ರೆ ಏನಾತಿ ಗತಿ? ರೀ ಏನಾತ್ರಿ?
ಅಲ್ಲ, ಇಲ್ಲಿ ನನ್ ಬಿಟ್ಟು ಮತ್ತೆ ಯಾರು ಅದಾರನ ಕೊನೆಗ?
ಇಲ್ಲ ಇಲ್ಲ, ಯಾರು ಇಲ್ಲಲ್ರಿ.
ಮತ್ತೆ ಯಾಕೆ ಅಷ್ಟು ಸಿಟ್ಟು ಮಾಡ್ಕೊಂಡಿಯಾ?
ಅದು ರೀ, ಖರೆ ಹೇಳ್ಬೇಕಂದ್ರ ನನ್ನೊಳಗಿಂದ ಆತ್ಮ ಹೊರಗೆ ಬಂದ್ಬಿಟ್ಟಿತ್ರಿ.
ಏನ, ನಿನ್ನೊಳಗಿಂದ ಆತ್ಮ ಹೊರಗ್ ಬಂದಿತ್ತ? ಮತ್ತೆಲ್ಲೈತಾ? ನೀನ್ ನೋಡಿದ್ರಿಲ್ಲ ಗರುಡ್ ಗಂಬ ನಿಂತಂಗ್ ನಿಂತಿದ್ದಿ. ನಿನ್ನ ಆತ್ಮ ಹೊರಗ್ ಬಂದ್ರೆ ನಿನ್ನ ಬದುಕಿರ ಬದುಕ್ತೇನ?
ಅಯ್ಯೋ, ನಾನು ಯಾಕೆ ಸುಳ್ಳು ಹೇಳಿರಿ ನೋಡ್ರಿಲ್ಲೇ. ಹಾಂ, ಎಲ್ಲಿ ಹೋದ್ಲಿಕ್ಕಿ? ಇದ ಈಗ ಇಲ್ಲೇ ಇತ್ತು, ಇದಕ್ಕಿದಂಗ ಮಾಯ ಬಿಟ್ಟೈತಿ.
ವಿಜಿ, ನಿಂಗೇನ ಆಗಿದ್ದು ಖರೇನ ಇತ್ತು ತಗೋವಾ.
ರೀ ಇಲ್ರಿ, ನಾ ಹೇಳಾಕತ್ತಿದ್ದು ಖರೇನಾ.
ನೋಡು, ದವಾಖಾನಿಗೆ ಹೋಗ್ಬೇಕು, ತಯಾರಾಗಂತ ಹೇಳಿದ್ನಿಲ್ಲ ನಿನಗ?
ಏನು ದವಾಖಾನಿಗೆ ಹೋಗಕ್ಕ ತಯಾರಾಗಂತ ಹೇಳಿದ್ರ ನೀವು ನನಗ?
ಯವ್ವಾ, ಯಾಕ ವಿಜಿ, ಯಾಕೆ ಹಿಂಗಾಗಿದ್ದಿ? ಮುಂಜಾನೆ ನೀನು ಹೇಳೋಗೇನಲ್ಲ, ಬೆಳಗ್ಗೆ ಎದ್ದ ಕೂಡ್ಲೆ ಹೇಳಿಲ್ಲ ಇವತ್ತು ದವಾಖಾನಿಗೆ ಹೋಗ್ಬೇಕು, ಜಲ್ದಿ ತಯಾರಾಗ ಅಂತ ಹೇಳಿ. ಇಲ್ಲಿ ಬಂದ್ ನೋಡಿದ್ರೆ ನಾ ಆತ್ಮ ಅದು ಇದು ಅನ್ನಕತ್ತಿದ್ದಿ. ತಲಿ ಸರಿ ಐತಿ ಇಲ್ಲಿಂದ?
ರೀ, ನಂಗೇನಾಗಿಲ್ರಿ, ನಾ ಆರಾಮದೀನಿ. ನೀವು ಕೇಳೇ ಇಲ್ಲ ನಂಗ.
ತಗೋ, ನಿಂಗೇನ ಆಗಿದ್ದು ಖರನ ಇತ್ತು ತಗೋ. ದೊಡ್ಡ ದೊಡ್ಡ ತಯಾರಾಗಂತ ಹೇಳಿನಿ, ನಾ ಹೇಳೇ ಇಲ್ಲ ಅಂತ ಹೇಳವ, ನಾ ಸುಳ್ಳು ಹೇಳ್ತೇನೆ ನಂಗಾರ ನಿನಗ?
ಅಪ್ಪಾಜಿ, ನೀವು ಎಲ್ಲದಿರನ?
ಅವ ಮಗಳ, ಸರಿಯಾದ ಟೈಮಿಗೆ ಬಂದು ತಗೋವಾನಿ.
ಯಾಕ್ರಿ ಅಪ್ಪಾಜಿ?
ಅವ್ವ, ನಿಮ್ಮ ಅವನ ಮೊದಲು ದವಾಖಾನಿಗೆ ಒಯ್ಬೇಕಾಗಿತ್ತು ತಗೋ. ನಿನ್ನೆ ನೀನು ಬಂದ್ ಹೇಳಿದ ಕೂಡಲೇ ನಾ ಡಾಕ್ಟರ್ಗೆ ಫೋನ್ ಮಾಡಿದ್ನವ. ಅಂದ್ರ ನನ್ನ ದೋಸ್ತ ಒಬ್ಬನ ಅದಾನ, ಅವ್ನ ಕಡೆ ಕೇಳಿ ನಂಬರ್ ಇಸ್ಕೊಂಡು ಚಲೋ ಸೈಕ್ಯಾಟಿಸ್ಟ್ ನಂಬರ್ ತಗೊಂಡ್ ಫೋನ್ ಮಾಡಿದ್ನವ. ಅವನು ಇವತ್ತಿಲ್ಲ ನಾಳೆ ಕರ್ಕೊಂಬರ್ರಿ ಅಂತ ಹೇಳಿದ್ರು. ನಿಮ್ಮ ಅವ್ಗ ಮುಂಜಾನೆ ಕೂಡಲೇ ಹೇಳೇನೋ ಇವತ್ತು ತಯಾರಾಗಿರು ಅಂತ ಹೇಳಿ. ನೋಡಿದ್ರ ನೀವ್ ಯಾವಾಗ ಹೇಳಿರಿ ಅಂತ ನನ್ಗ ಕೇಳ್ತಾಳ.
ಪ್ರೀತಿ, ಇಲ್ಲ ಖರೆಗೂ ನಿಮ್ಮ ಅಪ್ಪಾಜಿ ಏನು ಹೇಳಿಲ್ಲ ನಂಗ. ಏನ್ ಮಮ್ಮಿ, ಅಪ್ಪಾಜಿ ಸುಳ್ಳು ಹೇಳ್ತಿತ್ತ ನಂಗರ? ಇಲ್ಲ, ಖರೆಗೂ ಹೇಳಾಕತ್ತೇನ. ಗುಂಡಾನಿ ಅಂಜಿ ಅಂದಂಗ ನಿನಗೆಲ್ಲ ಉಲ್ಟಾ ಪಲ್ಟನ ಆಗಕತ್ತ ತಗೋ. ನಿನ್ನೆ ಅವರೆಲ್ಲ ಹೇಳಕತ್ತಿದ್ದು ಸುಳ್ಳಿದ್ರು ಇರ್ಬೋದಂತ ಅನ್ಕೊಂಡಿದ್ದೆ, ಆದ್ರೆ ಈಗ ಅಪ್ಪಾಜಿ ಮುಂದೆ ಆತಲ್ಲ, ಇದನ್ನು ಮತ್ತೆ ಸುಳ್ಳಂತ ಹೆಂಗಂತ ಹೇಳಿ ನೋಡೋಣ.
ಅಷ್ಟಲ್ಲ ಪ್ರೀತಿ, ನಿಮ್ಮವ್ವ ಈಗ ನಾ ಬರಕಿನ್ನ ಮುಂಚೆ ಏನ್ ಮಾಡಕತ್ತಿದ್ಲು ಹೇಳು?
ರೀ, ಏನಿಲ್ಲ ತಗೋರಿ, ಅದನ್ನೆಲ್ಲ ಆಕಿನ್ ಮುಂದೆ ಯಾಕೆ ಹೇಳ್ತೀರಿ? ಮಮ್ಮಿ, ನೀ ಸುಮ್ನಿರ, ಬಡ ಬಡ ತಯಾರಾಗಿ ಹೋಗ್.
ಈಗ ಏನ ಆಕಿಗ ಆಕಿನ ಒಳಗಿನ ಆತ್ಮ ಹೊರಗ್ ಬಂದಾಕಿನ ಜೋಡಿ ಮಾತಾಡಕತ್ತಿತ್ತಂತವ.
ಏನ ಮಮ್ಮಿ, ನಿನ್ನ ಆತ್ಮ ಹೊರ ಬಂದ್ ಮಾತಾಡತ್ತಿತ್ತ ನಿನ್ ಜೋಡಿ? ಯಾವ ಕಾಲ್ದಾಗ ಅದಿ ಬೇವ? ಇಲ್ಲ ಪ್ರೀತಿ, ಖರನ ಹೇಳಾಕತ್ತೇನ. ಅದಕ್ಕ ನಿನ್ನ ಈಗಿಂದೀಗ ಕರ್ಕೊಂಡು ಹೋಗ್ಬೇಕು. ಅಪ್ಪಾಜಿ ನಡೀರಿ, ನಾನು ಬರ್ತಾನಂತ ನಿಮ್ ಜೋಡಿ.
ನಡಿವಾ, ಈಗ 12 ಗಂಟೆಗೆ ಅಪಾಯಿಂಟ್ಮೆಂಟ್ ಐತಿ, ಅಷ್ಟ್ರೊಳಗೆ ಹೋಗ್ಬೇಕು. ಮತ್ತವ್ರು ಏನಾರ ಪರೀಕ್ಷೆ ಮಾಡ್ತಾರಂತಂದ್ರ ಮುಂಚೆನ ಬರ್ರಿ ಅಂತ ಹೇಳಾರ. ಒಂದೊಂದೂವರೆ ತಾಸು ದೊಡ್ಡ ಬರಕ್ ಹೇಳಾರ.
ನಡೀರಪ್ಪಾಜಿ, ಈಗ ಹೋಗೋಣಂತ.
ಅಲ್ಲೇ ಹೊರಗಿರ್ತೀನಿ, ದೊಡ್ಡ ಬಾ.
ರೀ ತಡೀರಿ.
ಏನು ತಡಿ, ಹಾಸು ಹೊಚ್ಚು ಏನಿಲ್ಲ, ಬಡ ಬಡ ತಯಾರಾಗ್ ಬಾ. ಗಾಡಿನೂ ರೆಡಿ ಐತಲ್ ಹೊರಗ, ಬಂದಾನೋ ಡ್ರೈವರ್. ಪಟ್ನ ಹೋಗಿ 2-3 ತಾಸ್ನ ಬರ್ತೇವಂತ ಮನಿಗ್.
ರೀ ಇಲ್ರಿ, ನಂಗೆ ಏನೂ ಆಗಿಲ್ಲ, ಯಾಕೆ ಸುಳ್ಳಂಗ್ ಮಾಡಕತ್ತೀರಿ ನೀವು ಇಷ್ಟು ಸೇರ್ಕೊಂಡು?
ನೋಡ್ ವಿಜಿ, ನಿನ್ನ ಜೋಡಿ ಬರಾಕತ್ತಿ ಅಂದ್ರೆ ಬರಾಕತ್ತಿ ಅಷ್ಟ. 10 ನಿಮಿಷ ಟೈಮ್ ಕೊಡ್ತೇನೆ, ಅಷ್ಟ್ರೊಳಗ್ ನೀನ್ ತಯಾರಾಗಿ ಬಂದಿ ಚಲೋ. ಇಲ್ಲ ಅಂದ್ರೆ ನೋಡ, ಆ ಡಾಕ್ಟರ್ಗ ಇಲ್ಲಿ ಮನಿಗ್ ಬರಕ್ ಹೇಳ್ಬಿಡ್ತೇನೆ.
ಅಪ್ಪಾಜಿ ನೀವು ಹೋಗಿರಿ, ನಾ ಕರ್ಕೊಂಬರ್ತೇನಂತ ಮಮ್ಮಿನ್.
ಅಂತ ಹೋಗುವಂಗಾರ ಅಲ್ಲೇ ಹೊರಗೆ ಕಾಯ್ತಿರ್ತಾನೆ, ಇಬ್ರು ದೊಡ್ಡ ದೊಡ್ಡ ತಯಾರಾಗಿ ಬರ್ರಿ.
ಮಮ್ಮಿ ನಡಿ ಸರಳ. ಪ್ರೀತಿ, ಆ ದವಾಖಾನಿ ಕರ್ಕೊಂಡು ಹೋದ್ರ ನನ್ನ ಹುಚ್ಚಿ ಅನ್ಕೊಳ್ಳಲ್ಲ ಎಲ್ಲಾರು. ಮಮ್ಮಿ ಈಗ ನೀ ಹಂಗ ಮಾಡಕತ್ತೀಯಾ? ಯವ್ವ, ನಾ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ ನೋಡು ಅಷ್ಟ. ನನಗೇನು ಆಗಿಲ್ಲ, ನಾ ಆರಾಮದೇನ್ ನೋಡು. ನೀ ಬರಾಕತ್ತಿ ನನ್ನ ಜೋಡಿ ಅಂದ್ರೆ ಬರಾಕತ್ತಿ ಅಷ್ಟ. ಅಪ್ಪಾಜಿಗಲ್ಲೇ ಅಪಾಯಿಂಟ್ಮೆಂಟ್ ಸಿಕ್ಕೇತಿ, ಇನ್ನೊಂದ್ ತಾಸ್ನಾಗ ಅಲ್ಲಿ ಇರ್ಬೇಕು. ಸುಮ್ಮನೆ ಏನಾರ ಮಾತಾಡಕ್ ಹೋಗ್ಬೇಡ. ಇಲ್ಲೇ ನೀ ಈಗ ಬರ್ತಿ ಅಂದ್ರೆ ನಾನು ಇಲ್ಲಿ ಮನೆಗೆ ಇರ್ತೀನಿ, ಇಲ್ಲ ಅಂತಂದ್ರೆ ನೋಡು ಮನೆ ಬಿಟ್ಟು ಹೊರಗೆ ಹೋಗ್ಬಿಡ್ತೇನೆ. ಮತ್ತೆ ನನ್ನ ಗಂಡ ಮನೆ ಹೋಗ್ತೇನೆ ಅಂತಿಕೊಂಡೇನ, ಅಲ್ಲೂ ಹೋಗಲ್ಲ ನೋಡು. ನನ್ಗೆ ಎಲ್ಲಿ ಬೇಕಲ್ಲಿ ಹೋಗ್ತೇನೆ, ಇನ್ನೊಮ್ಮೆ ಅಲ್ಲೂ ಬರಲ್ಲ ಇಲ್ಲೂ ಬರಲ್ಲ. ಅಯ್ಯವ್ವ, ಹಂಗೆಲ್ಲ ಮಾತಾಡ್ಬೇಡವಾ. ಮತ್ತೆ ಸರಳ ರೆಡಿ ಆಗ್ಬಾ. ಪ್ರೀತಿ, ಒಂದಿಟ್ ನಾ ಹೇಳೋದು ಕೇಳುವ ಮಗಳ. ನೋಡು ಮಮ್ಮಿ, ನೀ ಹೇಳೋದು ಕೇಳೋದು ಎಲ್ಲ ಮುಗೀತೀಗ, ನಾ ಹೇಳಿದ್ ನೀ ಕೇಳ್ಬೇಕಷ್ಟ. ಹಂಗಲ್ವಾ ಅದು? ಹಂಗೂ ಇಲ್ಲ ಹಿಂಗೂ ಇಲ್ಲ. ಈಗ ಈ ವಿಷಯದಾಗ ಮಾತ್ರ ನನಗೆ ಏನು ಹೇಳಕ್ ಬರಬೇಡ. ಬೇರೆ ವಿಷಯದಾಗಾದ್ರೆ ನೀ ಹೇಳ್ದಂಗೆ ಕೇಳ್ತೀನಿ, ಆದ್ರೆ ಈ ವಿಷಯದಾಗ ಮಾತ್ರ ಅಲ್ಲಿ ನೋಡು. ಅದ್ರಾಗ ಬೇರೆ ಅದೇನ ಆತ್ಮ ಕಾಣ್ತು ಅದು ಕಾಣ್ತು ಇದು ಕಾಣ್ತು ಅನ್ನಕತ್ತಿದ್ದಿ. ಯಾಕ ನಿನ್ಗೆ ಮೈಂಡ್ ವೀಕ್ ಆಗೈತೆ ಅನ್ಸಾತೈತಿ, ಹಾಗಾಗಿ ಹಿಂಗ ಆಗಕತ್ತೈತಿ. ಅವೆಲ್ಲ ಸುಳ್ಳು. ಯವ್ವ ಸುಳ್ಳು ಅಂತ ನಾನು ಯಾಕೆ ಹೇಳವ, ಖರೇನ ನಾ ನೋಡಿದ್ದ. ಯವ್ವ, ಈಗಿನ ಕಾಲದಾಗ ಹಂಗೆಲ್ಲ ನಡೀತಾವೇನ್ ಬೇ? ಏನ್ ಮಾತಾಡ್ತೀಯನವ? ಅವು ನಮ್ಮ ಮನ್ಸಿನ ಭಾವನೆ, ಅವು ಜಾಸ್ತಿ ಏನಾರ ಯೋಚನೆ ಮಾಡ್ತಿರ್ತಾವಲ್ಲ ಹಂಗ ಅನಿಸ್ತಾವ. ನಾನು ಎಲ್ಲ ಕೇಳಿನ್ ತಗೋ, ಅದನ್ನ ಓದಿ ಬಂದೇನಿ. ಅವೆಲ್ಲವು ನಾವು ಭಾಳ ಯೋಚನೆ ಮಾಡಕತ್ವಿ ಅಂತಂದ್ರ ಹಂಗ ಆಕಾವ್. ಅಲ್ಲಿ ಹಂಗಾತು ಇಲ್ಲಿ ಹಿಂಗಾತು, ದೆವ್ ಕಾಣ್ತು, ಮೈ ಮೇಲೆ ದೆವ್ ಬಂತು, ಅದು ಬಂತು ಇದು ಬಂತು ಅಂತಾರ ನೋಡು. ಅವ್ರೀಗ ಇಂಥದ್ರ ಮೇಲೆ ಭಾಳ ಆಸಕ್ತಿ ಇರ್ತೈತಿ, ಅದನ್ನ ಅವರು ತಮ್ಮೊಳಗೆ ಅಳವಡಿಸ್ಕೊಂಡ್ಬಿಟ್ಟಿರ್ತಾರ. ನನಗೆ ಅಲ್ಲಿ ಕಾಣಿಸ್ತು ಇಲ್ಲಿ ಕಾಣಿಸ್ತು ಅಂತಂದೇಳಿ ಅಂತಿರ್ತಾರ. ನನಗೆ ಹಂಗಾಗೈತಿ ಹಿಂಗಾಗೈತಿ ಅದು ಬಂದೈತಿ ಇದು ಬಂದೈತಿ ಅಂತೇಳಿ ಹೇಳ್ಕೊಂತ ಹೋಕಾರ.
ತಮ್ಮ ಮೈ ಮೇಲೆ ಎಲ್ಲ ಆವರ್ಸ್ಕೊಂಡಂಗತ್ತೆ ಮಾತಾಡಕತ್ ಬಿಡ್ತಾರ. ಅದು ಒಂದು ನರ ವೀಕ್ ಆಗಿರ್ತತಿ, ಅದಕ್ಕೆ ಹಂಗಾಕೇತಿ. ನೀ ನಡಿವ, ಭಾಳ ಆಗೋದ್ಕಿಂತ ಮುಂಚೆನ ಹೋಗಿ ಮುಂಚೆನ ತೋರಿಸಿದ್ರ ಎಲ್ಲ ಆರಾಮಾಕೇತಿ. ನಾಳೆ ಅದೇನ ಅಂತಾರಲ್ಲ, ಈಗ ಆತ್ಮ ಕಂಡೈತಿ, ನಾಳೆ ಇನ್ನೊಂದು ಕಾಣಿಸ್ತತಿ. ಮತ್ತೆ ಹುಚ್ಚಿಗೆ ಹಿಡಿದ್ರ ಕಷ್ಟ. ನಡಿ ನಡಿ. ಅಯ್ಯ, ನಾನು ಒಳ್ಳೆ ಇದನ್ನ ಹೇಳಿದ್ನಲ್ಲ ಇವ್ರ ಮುಂದೆ ಇದ್ದಿದ್ದನ್ನ ಅಲ್ಲ ಅಂತೇಳಿ ಅನ್ನಕತ್ಬಿಟ್ಟಾರ. ನಾನು ನೋಡೇನಿ ನೋಡೇನಿ ಅಂದ್ರು ಕೇಳವಲ್ರು, ನನ್ನ ಮಾತು ಯಾರು ನಂಬವಲ್ರು. ಮಮ್ಮಿ, ಡಾಕ್ಟರ್ ಹತ್ರ ಇದನ್ನೆಲ್ಲ ಹೇಳಕ್ ಬರ್ತೈತಿ, ನಡಿ ಮತ್ತೆ. ಅಂದ್ರ ಇವೆಲ್ಲ ಮನ್ಸಿನ ಮೇಲೆ ಪರಿಣಾಮ ಬೀರ್ತಾವಂತೆ ನೀನು? ಹ್ಞೂ ಮಮ್ಮಿ, ನಾವು ಒಂದು ಎನ್ವಿರಾನ್ಮೆಂಟ್ ಒಳಗೆ ಇರ್ತೇವಲ್ಲ, ಅದನ್ನ ಫೀಲ್ ಮಾಡ್ಕೊಂತ ಹೋಗ್ಬಿಡ್ತೇವೆ. ಈಗ ನಾವು ಭಾಳ ದುಃಖದ ವಾತಾವರಣದೊಳಗೆ ಇರ್ತೇವೆ ಅಂತ ಇಟ್ಕೋ, ನಮಗೂ ಹಂಗ ಆಗಕತ್ತೈತನ, ಎಲ್ಲೇ ನಮ್ಮ ಮನ್ಯಾಗೂ ಹಂಗ ಆಗ್ಬಿಡ್ತೈತನ ಅಂತ ಅನಿಸ್ತತಿ. ಅದ ನೀನು ಖುಷಿ ವಾತಾವರಣದೊಳಗಡೆ ಇರು. ಖುಷಿ ವಾತಾವರಣದೊಳಗೆ ಇರ್ತೇವಲ್ಲ, ಅವಾಗ ನಮ್ಗೆ ಯಾವುದು ತ್ರಾಸ ಅನ್ಸೋಂಗಿಲ್ಲ. ಹಂಗಾಗಿ ನಮ್ಗೆ ಮಾನಸಿಕ ನೆಮ್ಮದಿ ಇರ್ಬೇಕು. ನಿನಗಂತರೂ ಬರೀ ಅವ್ರನ್ನ ಹೆಂಗೆ ಓಡಿಸ್ಲಿ, ಇವ್ರನ್ನ ಹೆಂಗೆ ಓಡಿಸ್ಲಿ, ಅವ್ರನ್ನ ಮನೆ ಬಿಟ್ಟು ಕಳಿಸ್ಲಿ, ಇವ್ರನ್ನ ಎಣ್ಣೆ ಚಲ್ಲಿ ಬೀಳಿಸ್ಲಿ, ಅವ್ರನ್ನ ನಾ ಹೇಳ್ದಂಗೆ ಕೇಳ್ಬೇಕು, ಇವ್ರನ್ನ ನಾ ಹೇಳ್ದಂಗೆ ಕೇಳ್ಬೇಕು. ಸೊಸಿನ ನಮ್ಮ ಹದ್ದು ಬಸ್ನಾಗ ಇಟ್ಕೋಬೇಕು, ಗಂಡನ ಹದ್ದು ಬಸ್ನಾಗ ಇಟ್ಕೋಬೇಕು. ನಾದ್ನೇರು ನೆಗಣ್ಣೇರು ಯಾರು ಮನ್ಯಾಗ ಬರಬಾರ್ದು. ಬಟ್ ನಾನು ನನ್ನ ಕುಟುಂಬ ಅಷ್ಟ ಚಂದಾಗಿರ್ಬೇಕು ಅನ್ಕೊಂತ ಬೇರೆ ಬೇರೆ ಕಿಡ್ಡಿ ಕೆಲಸ ಮಾಡ್ಕೊಂತ ಹೋಗಿರ್ತಾರ ನೋಡು, ಅಂತವ್ರ್ಗ ಹಿಂಗಾಗೋದು. ಯಾಕ ಪ್ರೀತಿ, ನಾನು ನಿನ್ ಸಲುವಾಗಿ ಇಷ್ಟೆಲ್ಲ ಹೋರಾಟ ಮಾಡಕತ್ತೀನಿ, ನಿನಗೆ ಒಂದೀಟರ ಏನಾರ ಅವ್ವ ಅನ್ನೋದು ಕಿಂಚಿತ್ ಕರುಣೆ ಐತಿ, ಎಲ್ಲ ಮಾಡಿದ ಹಲವು ನಿನ್ ಸಲುವಾಗಿ. ಹಂಗಾರ ನೀನು ನನ್ನ ಜೋಡಿ ಕೈ ಸೇರಿದ್ದಿಲ್ಲ, ಮತ್ತೆ ನಿನಗೆ ಯಾಕೇನೂ ಆಗಿಲ್ಲ? ಮಮ್ಮಿ, ಮೂರು ಹೊತ್ತು ನಾ ಅದೇ ಯೋಚನೆ ಒಳಗೆ ಇರಂಗಿಲ್ಲ. ನಾನು ಹೆಂಗ್ ಬಂದೇನಂದ್ರ ನನಗೆ ಹೆಂಗ್ ಬೇಕು ಹಂಗೆ ಬೆಳ್ಕೊಂಡ್ ಬಂದ್ಬಿಟ್ಟೇನಿ. ಇನ್ನೊಬ್ರಿಗೆ ಕೆಟ್ಟದ್ ಮಾಡ್ಬೇಕು ಅನ್ನೋ ನನ್ನ ಉದ್ದೇಶ ಇರ್ಲಿಲ್ಲ. ಆದ್ರೆ ಅದನ್ನೆಲ್ಲ ತುಂಬದಕ್ಕೆ ನೀನು ಈಗಾರ ಬದಲಾಗೋಣ ಅಂದ್ರೆ ಈಗೂ ನೀನು ಹೆಂಗ್ ಮಾಡಕತ್ತೀವ ಮಮ್ಮಿ? ಹಂಗಲ್ಲ ಪ್ರೀತಿ, ಈ ಮುದುಕೈತಲ್ಲ ಅದಕ್ಕೆ ನನ್ನ ತಲೆ ಸರಿ ಇಲ್ಲ. ಈ ಮುದುಕಿನ ಮನಿ ಬಿಟ್ಟು ಕಳಿಸ್ಬಿಟ್ರೆ ನಾ ಆರಾಮಕ್ಕೆ ನೋಡು. ಏನು ಗುಂಡಾನಿ ಅಜ್ಜಿನ ಮನಿ ಬಿಟ್ಟು ಕಳಿಸ್ಬೇಕಾ? ಹೌದಾ, ಆ ಗುಂಡಾನಿ ಅಜ್ಜಿನ ಮನಿ ಬಿಟ್ಟು ಹೆಂಗ್ ಕಳಿಸ್ಬೇಕು ಅಂತ ಯೋಚನೆ ಮಾಡಕತ್ತಿದ್ದೆ. ಅವಾಗ ನನ್ನೊಳಗಿಂದ ಆತ್ಮ ಐತಲ್ಲ ಹೊರಗೆ ಬಂದು ಜೋರಾಗಿ ನಗಾಕತ್ತವ. ಕೇಳಿದಕ್ಕೆ ಏನಂತ ಗೊತ್ತೇನ? ಎಷ್ಟು ಹೇಳ್ಬೇಕಿ ನಮ್ಮ ಮಮ್ಮಿಗ, ಮತ್ತೆ ಚಾಲು ಮಾಡಿಲ್ಲ. ಇರಿ ತಗೋ, ಹೇಳೇನಾತ ಹೇಳ, ನಿಂದರ ಆಗ್ಲಿ ಕೇಳೋಣಂತ. ಅದು ನಗಾಕತ್ ಕೂಡ್ಲೆ ಕೇಳಿದ್ರೆ ಯಾಕೆ ನಗಾಕತ್ತಿದಿ ಅಂತ. ಅದಕ್ಕದಂತೂ ನೀ ಏನ ಪ್ಲಾನ್ ಮಾಡಿದ್ರು ಎಲ್ಲ ತೋಪ್ ಹಿಡಿತೈತಿ, ಮಾಡಕ್ ಹೋಗ್ಬೇಡ ಅಂತ. ಅದಕ್ಕೆ ಏನಂದ್ರಿ? ನಾನು ನೀ ಯಾರ ಯಾಕೆ ಬಂದಿದ್ದೆ ಅಂದೆ. ಅವಾಗ ಅದು ನಿಂಗ ನಿನ್ನೊಳಗಿನ ಆತ್ಮದೇ ನಾನು ಅಂತ. ಅಷ್ಟೊತ್ತಿಗೆ ನಿಮ್ಮ ಅಪ್ಪಾಜಿ ಬಂದ್ವ, ಮತ್ತೆ ನಿಮ್ಮ ಅಪ್ಪಾಜಿ ತೋರಿಸ್ಬೇಕು ಅನ್ನೋಷ್ಟ್ರೊಳಗೆ ಅದು ಹಿಂದೆ ಮಾಡ್ತೀನಿ ಇಲ್ಲ ಇಲ್ಲ. ಮಮ್ಮಿ, ನಿಂಗೆ ಹುಚ್ಚಿಡಿದಿರೋದು ನಿಜ ಬಿಡುವ. ಇಲ್ಲ ಕರೆ ಪ್ರೀತಿ, ನಾನು ಹೇಳಿದ್ ಯಾಕೆ ನಂಬಲ್ಲ ನೀನು? ಮಮ್ಮಿ, ನೀ ಹೇಳಿದ್ದನ್ನ ನಾನು ನಂಬುತ್ತೇನೆ. ಈಗ ಒಂದು ಕೆಲಸ ಮಾಡು, ನನ್ನ ಜೋಡಿ ನೀ ಬಾ, ನಿನ್ನ ಸಲುವಾಗಲ್ಲ ನನ್ನ ಸಮಾಧಾನಕ್ಕಾಗಿ ಬಾ ನೀ ದವಾಖಾನೆಗೆ. ಆಮೇಲೆ ಆಮೇಲೆ ನಿಂಗೆ ಆ ಗುಂಡಾನಿ ಅಜ್ಜಿನ ಮನೆ ಬಿಟ್ಟು ಹೊರಗೆ ಹಾಕ್ಬೋದಲ್ಲ? ಆ ಮುದುಕಿ ಮನೆ ಬಿಟ್ಟು ಹೊರಗೆ ಹೋದ್ರೆ ನಾ ಆರಾಮಿರ್ತೇನೆ ನೋಡುವ ಒಟ್ಟು. ಆತು, ನಾವು ದವಾಖಾನೆಗೆ ಹೋಗೋಣ. ಹೋಗಿ ಬಂದು ಡಾಕ್ಟರ್ ಏನ್ ಹೇಳ್ತಾರೆ ಕೇಳೋಣಂತ. ಬಂದ ತಕ್ಷಣ ಆ ಮುದುಕಿನ ಮನೆ ಬಿಟ್ಟು ಹೊರಗೆ ಹಾಕಕ್ಕೆ ನಾ ಏನಾದ್ರು ವ್ಯವಸ್ಥೆ ಮಾಡ್ತೀನಿ, ನೀ ತಲೆ ಕೆಡಿಸ್ಕೋಬೇಡ. ಖರೆ, ನಾನು ದವಾಖಾನೆಗೆ ಬಂದ್ರ ಆ ಮುದುಕಿನ ಮನೆ ಬಿಟ್ಟು ಹೊರಗೆ ಹಾಕಕ್ಕ ನೀ ನಂಗೆ ಹೆಲ್ಪ್ ಮಾಡ್ತಿ? ಹ್ಞೂ ಮಮ್ಮಿ. ಯವ್ವ, ನಾ ಎಷ್ಟು ಹೆದರ್ ಬಿಟ್ಟಿದ್ನ್ಯವ, ನನ್ನ ಮಗಳು ನನ್ನ ಮಾತು ಕೇಳಂಗಿಲ್ಲ, ಮತ್ತು ನಾ ಹೇಳಿದ ಮಾತ ನನ್ನ ಮಗಳು ಕೇಳಲಿಲ್ಲ ಅಂದ್ರ ಮುಂದೆ ಹೆಂಗಪ್ಪ ಅಂತ ಹತ್ತಿತ್ತು ನನಗೆ. ಯಾಕಂದ್ರ ನೀ ನನ್ನ ಜೋಡಿ ಇದ್ರ ಬಲ ಬಲ ಅಂದ್ರ ಅಂತಿಂತ ಬಲ ಅಲ್ವಾ, ಆನಿ ಬಲ ಆನಿ ಬಲ ಬಂದಂಗ ಆಕೇತಿ. ಆತ್ ತಗೋ ಮಮ್ಮಿ, ನೀ ಬಾ ನನ್ನ ಜೋಡಿ, ನಾನು ನಿನ್ನ ಅಪ್ಪಾಜಿ ಹೋಗಿ ಬರೋಣಂತ. ಮತ್ತ ಡಾಕ್ಟ್ರ್ ಏನು ಹೇಳ್ತಾರ ಅದನ್ನಿಷ್ಟು ನೀ ಫಾಲೋ ಮಾಡ್ಬೇಕು ನೋಡು. ಹ್ಞೂ ಹ್ಞೂ ಮಮ್ಮಿ, ಅವ್ರು ನಿನ್ನ ತಲೆ ಒಂದಿಟ್ಟು ಸರಿ ಇಲ್ಲ ಅಂದ್ರೆ ನೀವು ಒಪ್ಕೋಬೇಕು. ಏನಂತ ಮಾತಾಡ್ತೀಯವ, ನನಗೇನು ಹುಚ್ಚಿಡ್ದತನ? ಹಂಗಲ್ ಮಮ್ಮಿ, ಡಾಕ್ಟ್ರ್ ಏನು ಹೇಳಿದ್ರು ನೀನು ಒಪ್ಕೋಬೇಕು. ಅದ್ರ ತಕ್ಕಂಗ ಟ್ರೀಟ್ಮೆಂಟ್ ತಗೊಳಕ ತಯಾರದೇನಂದ್ರ ನೀ ಹೇಳ್ದಂಗೆ ಕೇಳಕ್ ನಾ ತಯಾರದೇನು ನೋಡಿ, ಏನಂತಿ? ಇರ್ಲಿ ಇರ್ಲಿ, ಈಗ ಸದ್ಯಕ್ಕೆ ನನ್ನ ಮಗಳು ಹೇಳ್ದಂಗ ನಾನು ಹ್ಞೂ ಅಂತೇನೆ. ಹೆಂಗಿದ್ರು ದವಾಖಾನಿಗೆ ಹೋಗಿ ಬಂದ್ಮೇಲೆ ಆ ಮುದುಕಿನ ಮನೆ ಬಿಟ್ಟು ಹೊರಗೆ ಹಾಕಕ್ಕ ನನಗೆ ಕೈ ಜೋಡಿಸ್ತೇನೆ ಅನ್ನಕತ್ತಾಳ ನನ್ನ ಮಗಳು. ಆ ಮುದುಕಿನ ನಮ್ಮ ಮನೆ ಬಿಟ್ಟು ಹೋಗ್ಬಿಟ್ರ ನಾನು ಆರಾಮಾಕೇನಿ, ಹೌದಲ್ಲ? ಹೆಂಗ ಮಮ್ಮಿ ಏನು ಯೋಚನೆ ಮಾಡತ್ತಿದಿ? ಏನಿಲ್ವಾ? ಆ ತಗೋ, ಅವ್ರ ಡಾಕ್ಟರ್ ಹೆಂಗೆ ಹೇಳ್ತಾರ ನೋಡು, ಹಂಗೆ ಕೇಳಕ್ ನಾ ತಯಾರದೇನಿ. ನಡಿ ಹಂಗಾರ ಅಲ್ಲಿ ಹೊರಗೆ ಅಪ್ಪಾಜಿ ಕಾಯಕತ್ತೈತಿ, ಹೋಗೋಣಂತ ಡಾಕ್ಟರ್ ಅಂತಲ್ಲ.
ಎಷ್ಟೊತ್ತಾಗ್ತಿವ್ರು ಇನ್ನೂ ಬಂದಿಲ್ಲ. ಅವ ಪ್ರೀತಿ.
ಬಂದ್ವಿ ರೀ ಅಪ್ಪಾಜಿ.
ಏನಪ್ಪಾ ನಿನ್ನ ಹೆಸರು? ನಿನ್ಗೇನೈತಿ ತ್ರಾಸ?
ನನ್ನ ಹೆಸರು ಮಂಜಪ್ರಿ.
ಹೌದೇನ್ಪಾ? ಏನು ಪ್ರಾಬ್ಲಮ್ ಐತಿ ನಿನ್ಗ?
ಏ ನಾ ಆರಾಮದೇನ್ರಿ, ನಮ್ಮ ಅಕ್ಕಿಗಾರಿ. ನೋಡ ವಿಜಿ, ಅಲ್ಲೇ ಒಳಗೂ ಅವ್ನ ಹೆಂಡತಿಗೆ ಆರಾಮಿಲ್ಲ ಅಂತ ನೋಡು.
ಹ್ಞೂ, ಅವನ ಹೆಂಡತಿಗೆ ತಲೆ ಸರಿ ಇಲ್ಲ ಅಂದ್ರೆ ನಾ ಏನು ಮಾಡ್ಲಿ ರೀ?
ಅಲ್ಲ, ಎಲ್ಲ ಬರೀ ನಿಮ್ಮಂತ ಹೆಣ್ಮಕ್ಳಿಗೆ ಬರ್ತಾವ ನೋಡಿ ಇಂಥವು.
ಹ್ಞೂ, ನಾ ಏನು ಮಾಡೇನಿ?
ಹೌದಾಪ? ಏನು ಹೇಳ್ರಿ, ಏನು ಪ್ರಾಬ್ಲಮ್ಮು ನಿಮ್ಗೆ?
ಅಯ್ಯೋ ಏನಂತ ಹೇಳ್ಬೇಕ್ರಿ ಸಾಹೇಬ್ರ.
ಯಪ್ಪ, ಯಾವ ಕಾರಣಕ್ಕೆ ಬಂದು ಅದನ್ನ ಹೇಳ್ಪ. ನೀ ಹೇಳ್ದೊರ್ತು ನನಗೆ ಹೆಂಗೆ ಗೊತ್ತಾಗ್ಬೇಕು ಹೇಳಿ ನೋಡೋಣ.
ಅಯ್ಯ ರೀ ಡಾಕ್ಟ್ರ, ನಾ ಆರಾಮದೇನ್ರಿ.
ಎಲ್ಲಾ ಸುಳ್ಳು ಹೇಳ್ತಾಳ್ರಿ ಈಕಿ. ಹೆಂಗದ ಗೊತ್ತೇನ್ರಿ, ನಾವೇನಾರ ಕೆಲಸ ಹೇಳಿರ್ತೇವಿಲ್ರಿ, ಅದ್ರ ಉಲ್ಟಾನ ಮಾತಾಡ್ತಾಳ್ರಿ.
ಅಂದ್ರೆ ಹೆಂಗಪ್ಪ?
ನೋಡ ವಿಜಿ, ಇದು ನಿನಗ ರಿಲೇಟೆಡ್ ಐತ್ ನೋಡು. ಆಕಿನೂ ಹಂಗ ಏನ್ ಮಾತಾಡಿದ್ರು ಉಲ್ಟಾನ ತಿಕ್ಕೊಳತಾಳ ಅಂತ ನೋಡು. ಅಂದ್ರ ರೀ, ಈಗ ಅಡ್ಗಿಗ್ ಒಂದ್ ಐಟಮ್ ಹೇಳ್ತಾಳ್ರಿ. ಪಾಪ ನನ್ ಸೊಸಿ ಹೇಳಿದ್ದೆಲ್ಲ ಮಾಡ್ಕೊಂತ ಹೋಕೇತ್ರಿ. ಆಕೀಗ ಮುಂಜಾನೆದ್ದು ನೀರ್ ತುಂಬ ಬಂದಿರ್ತಾಳ. ಪಾಪ ನಳ ಬಂದಾಗ ಅಷ್ಟ ನನ್ ಸೊಸಿ ನೀರ್ ತುಂಬಕ್ ಹೋದಲ್ರಿ, ಇಲ್ಲ ಹೊರಗ ಬೋರಿಗೆ ಹೋಗಿ ನೀರ್ ತರ್ತಾಳ್ರಿ. ಈಕೀಗ ಗೊತ್ತಿರ್ತೈತ್ರಿ ಯಾವತ್ ಯಾವತ್ ನಳ ಬರ್ತೈತಿ ಅಂತ ಹೇಳಿ. ಆದ್ರೂ ಬಂದಕಿನ ನನ್ ಸೊಸಿಗಂತಾಳ, ಇವತ್ತು ಮುಂಜಾನೆ ಮುಂಜಾನೆ ನೀರ್ ಬಂದಿತ್ತು ಯಾಕೆ ತುಂಬಿಲ್ಲ ಅಂತಾಳ್ರಿ. ಅದು ಸೊಸಿ ಇಲ್ರಿ ಅತ್ತಿ ನಿನ್ನೆ ಬಂದಿತ್ರಿ, ಇವತ್ತು ಬಂದಿಲ್ಲ, ಮತ್ ನಾಳೆ ಬರ್ತತಿ ಅಂತಾಳ. ಅದಕ್ಕೆ ಈಕೇನಂತ ಗೊತ್ತೇನ್ರಿ, ಆ ಮೊನ್ನೆ ಅದು ಬಂದಿದ್ದು ಇವತ್ತು ಬಂದಿರ್ಬೇಕು, ನಿನಗ ನೀರ್ ತುಂಬಕ ಕಷ್ಟ ಆಗಿ ಸುಳ್ಳು ಹೇಳ್ತೇನ ಅಂತ ಹೇಳಿ ಜಗಳಕ್ಕ ನಿಂತ್ ಬಿಡ್ತಾಳ್ರಿ.
ಹೌದೇನ್ಪ?
ಅಷ್ಟೇ ಯಾಕ್ರಿ ಡಾಕ್ಟ್ರ, ನನ್ ಸೊಸಿ ಅಡ್ಗಿ ಮಾಡ್ತೈತಲ್ರಿ, ಅಡ್ಗಿ ಮಾಡಿದ್ದಕ್ಕೂ ಹೆಸರು ಇಡ್ತಾಳ್ರಿ.
ಏನಂತ ಹೆಸರು ಇಡ್ತೀವಾ?
ಅದಕ್ಕೇನ್ ಗೊತ್ತಿರ್ತೈತ್ರಿ, ನಾ ಹೇಳ್ತೇನೆ ಕೇಳ್ರಿ.
ಅಯ್ಯ ಡಾಕ್ಟ್ರ ಹಂಗಲ್ರಿಪ್ಪ, ನಾ ಹೇಳದ ಒಂದ್ ಅಡ್ಗಿ, ಆಕಿ ಮಾಡದ ಒಂದ್ ಅಡ್ಗಿ ರೀ.
ಅಯ್ಯೋ ಹಂಗಲ್ರಿ ಡಾಕ್ಟ್ರ, ನಾನ ಕೇಳಿಸ್ಕೊಂಡಿರ್ತೇನ್ರಿ. ಈಕಿ ಏನ್ ಹೇಳಿರ್ತಾಳ ಅದನ್ನ ಮಾಡಿರ್ತಾಳ. ಮತ್ತು ಮಾರ್ತಿಕಿ ನಾನು ಇದನ್ ಹೇಳಿಲ್ಲ, ಸೊಪ್ಪಿನ ಪಲ್ಯ ಹೇಳನಿ, ಚಿಕನ್ ಸಾರ್ ಹೇಳನಿ ಅಂತ ಹೇಳಿ ಇದಕ್ಕ ಜಗಳ ಮಾಡ್ಕೊಂತ ನಿಲ್ತಾಳ್ರಿ. ಮುಂಜಾನೆ ಎದ್ದ ಕೂಡ್ಲೆ ಪಾಪ ಕೇಳ್ತಿದ್ರಿ ನನ್ ಸುಸಿ, ಈಕಿ ಚಿಕನ್ ಸಾರ್ ಹೇಳಿದ್ರೆ ಚಿಕನ್ ಸಾರ್ ಮಾಡ್ತಾಳ, ಬ್ಯಾಳಿ ಸಾರ್ ಹೇಳಿದ್ರೆ ಬ್ಯಾಳಿ ಸಾರ್ ಮಾಡಿಟ್ಟಿರ್ತಾಳ, ಎಂತ ಪಲ್ಯ ಹೇಳಿರ್ತಾಳ ಅಂತದ ಮಾಡಿರ್ತಾಳ್ರಿ. ಮತ್ತ ಈ ಅದ್ರಾಗೂ ತೆಗದಕ್ ಹೋಗಿಲ್ಲ.
ಹೌದೇನ್ಪ?
ಇಲ್ರಿ ಡಾಕ್ಟ್ರ, ಇವರು ಬಾರಿ ಸುಳ್ಳು ಹೇಳಕತ್ ಬಿಟ್ಟಾರ್ರಿ ಮಾವ ಸೊಸಿಗೆ ಸೇರ್ಕೊಂಡು.
ಇಲ್ರಿ ಡಾಕ್ಟ್ರ, ಅದೆಲ್ಲ ಸುಳ್ರಿ. ನೋಡ ವಿಜಿ, ಇದು ನಿನ್ನಂಗೈತ್ ನೋಡ್ ಕೇಸು.
ಹೌದ್ ಮಮ್ಮಿ, ಆಕಿನೂ ಇಲ್ಲ ಅಂತ ಸುಳ್ಳು ಹೇಳಕತ್ತಾಳ ನೋಡು.
ಏನಂದ್ರಿ ಈಗ ಏನ್ ಅಂದಿರ್ತಾಳ ಅದನ್ನ ಮರಿತಾಳ ನೋಡ್ರಿ. ಮರುವಿನ ಕಾಯಿಲೆ ಆಯ್ತು, ಏನ್ ತಲಿನ ಸರಿ ಇಲ್ಲೋ, ಏನಾರ ನರಗಿರ ಮಿಸ್ಟೇಕ್ ಆಗೈತೋ ಏನ್ ನೋಡಿ ಒಂದಿಟ್ಟು ಚೆಕಪ್ ಮಾಡಿ ಹೇಳ್ರಿಪ್ಪ ಡಾಕ್ಟ್ರ. ಯಾಕಂದ್ರ ನಂಗ ಇರಕ್ ಒಬ್ಬಿಕಿನ ಹೆಂಡ್ತೀರಿ. ಏನೋಪ್ಪ ಈ ಎಲ್ಲಾರ್ಗೂ ಹತ್ತತ್ತಿನ ತೆರಿದ್ದವ್ರ ಗೊತ್ತೆ ಮಾತಾಡ್ತೀಯಲ್ಲ. ಹಂಗಲ್ರಿಪ್ಪ, ಹೆಂಡ್ತಿರಿಲ್ಲ ಅಂದ್ರು ಶಟ ಗಿಟಪ್ಗಳು ಇರ್ತಾವಿಲ್ರಿ, ಅದಕ್ಕಂದಿರಿಪ್ಪ, ತಪ್ಪು ತಿಳ್ಕೊಬೇಡ್ರಿ.
ಅಯ್ಯೋ ಸುಳ್ಳು ಹೇಳಕತ್ತಾನ್ರಿ ಇವ ಡಾಕ್ಟ್ರ. ಇವಂಗ ಅಲ್ಲೇ ನಮ್ಮ ಹೊಲ್ದಾಗ ಹೋಗ್ಬೇಕು ಎದಾಳ್ರಿ ಕಲ್ಲವ್ ಅಂತೇಳಿ ಆಕಿನ್ ಇಟ್ಕೊಂಡಾನ್ರಿ.
ಏ ಊರ್ ಮೂಳಿ, ನೀ ಬಂದಿದ್ದೇನ ನೋಡಾಕಲ್ಲೇ?
ಆ ನನಗೆಲ್ಲ ಗೊತ್ತಿತ್ತುವ, ಈ ಎಲ್ಲಾರು ಹೇಳಿದ್ದು ಕೇಳೇನಿ, ಕಣ್ಣಾರನ್ನು ಕಂಡೇನಿ.
ಎಷ್ಟರ ಸುಳ್ಳು ಹೇಳಾಕತ್ತೀಯ ಮಾರೈತಿ, ಅದಕ್ಕ ನಿನ್ನ ಈ ದವಾಖಾನಿಗೆ ಎಳ್ಕೊಂಬಂದಿರೋದು. ಯಾಕಪ್ಪ ಯಾಕೆ ಸುಳ್ಳು ಹೇಳ್ತಿದಿ? ಇಲ್ರಿ ಡಾಕ್ಟ್ರ, ನಾ ಅಂತವ್ನಲ್ರಿ. ಬೇಕಂದ್ರ ನೀವು ನಮ್ಮ ಹಳ್ಳಿಗೆ ಬಂದ್ ಕೇಳ್ರಿ, ಒಬ್ರ ನನ್ ಬಗ್ಗೆ ಕೆಟ್ಟದಾಗ ಮಾತಾಡೋದು.
ಇಲ್ರಿ ಡಾಕ್ಟ್ರ, ಬೇಕಂದ್ರ ಬರ್ರಿ ನೀವ. ನೀವು ಯಾರಿಗಾರ ಕೇಳ್ರಿ ಡಾಕ್ಟ್ರ, ದೊಡ್ಡವ್ರಿಗಷ್ಟ ಅಲ್ರಿ, ಈ ಸಣ್ಣ ಹುಡುಗರು ಗೋಲಿ ಅದು ಆಟ ಆಡ್ತಿರ್ತಾವ ನೋಡ್ರಿ, ಅವ್ರಿಗೆ ಕೇಳ್ರಿ. ಬರೀ ಮಂಜಪ್ಪನ್ರಿ ಜೋರ್ ಜೋರ್ ನಾಗಕ್ಕ ಚಾಲು ಮಾಡ್ಬಿಡ್ತಾರ್ರಿ. ಯಾಕಂದ್ರ ಸಣ್ಣ ಹುಡುಗರಿಗೂ ಸಹಿತ ಗೊತ್ತೈತೆ ನೋಡ್ರಿ ಒಂದ್ ಹಲವು.
ಅಯ್ಯೋ ಇರ್ಲಿ ಬಿಡ್ರವ್ವ, ನಿಮ್ಮ ಮನಿ ವಿಷಯ ನಿಮ್ಮ ಮನ್ಯಾಗ ಇರ್ಲಿ. ನೀವ್ ಎದಕ್ ಬಂದಿರಿಲ್ಲ, ಚೆಕಪ್ ಮಾಡ್ತೀನಿ, ಏನಾರ ಆಗಿದ್ರ ಔಷಧ ಗುಳಿಗೆ ಬರೆದ್ ಕೊಡ್ತೇನೆ, ಆಮೇಲೆ ಮುಂದಿನ ನೋಡಾಕ್ ಬರ್ತತಿ. ಹೌದಪ್ಪ ಮಂಜಪ್ಪ, ಯಾವಾಗಿಂದ ಇವ್ರಿಗಿತ್ತು ಚಾಲು ಆಗೈತಿ? ಈಗ ಹೆಚ್ಚು ಕಮ್ಮಿ ಒಂದ್ ತಿಂಗಳ ಮೇಲೆ ಆತ್ರಿ ಸಾಹೇಬ್ರ. ಹೌದೇನ್ಪಾ? ಮತ್ತೆ ಯಾಕೆ ಇಷ್ಟು ದಿವ್ಸ ತಡ ಮಾಡಿದ್ರಿ? ಈಕಿ ಒಪ್ಕೊಳವಲ್ಲಲ್ರಿಪ್ಪ. ಎದಕ್ ಬರಕತ್ತಂತೇನಾರ ನೋಡಿರಿ? ಇನ್ ಎದಕ್ ಇರ್ತೈತ್ರಿ, ಎಲ್ಲಾರ್ ಮನಿ ಮುಂದೆ ಹೋಗಿ ಹೋಗಿ ಮಾತ್ ಹೇಳ್ತಾಳ. ಮನ್ಯಾಗ ಏನೇನಾಗೈತಿ ಎಲ್ಲಾ ಸುದ್ದಿ ತಗೊಂಡೋಗಿ ಅವ್ರ ಮನ್ಯಾಗ ಹೇಳ್ತಾಳ, ಅವ್ರ ಮನ್ಯಾಗಿನ ಸುದ್ದಿ ತಗೊಂಡ್ಬಂದು ತಾನ್ ಕೇಳ್ತಾಳ. ಮನಿಗ್ ಬಂದಕಿನ ನನ್ ಸೊಸಿ ಮುಂದೆ ಎಲ್ಲ ಬೊಗಳ್ತಾಳ ಒಂದಿಷ್ಟುನು. ಮತ್ತ ಮೂರು ಹೊತ್ತು ಅವ ಯೋಚನೆ ಮಾಡ್ತಿರ್ತಾಳ್ರಿ, ಅವ್ರ ಮನ್ಯಾಗ ಹಂಗಾತು, ಇವ್ರ ಮನ್ಯಾಗ ಹಿಂಗಾತು. ನೋಡಿದೇನಾ ವಿಜಿ?
ಅಯ್ಯ, ಇದನ್ನೆಲ್ಲ ನನ್ನ ಮುಂದೆ ಯಾಕೆ ಹೇಳಾಕತ್ತೀರಿ? ನಾನೇ 100 ಮಂದಿ ಮುಂದೆ ಹೋಗಿ ಮಾತಾಡ್ಕೊಂಡು ಕುಂತಿರ್ತಾನ?
ಇಲ್ ಬಿಡುವ, ನೀ ಮಾತಾಡಂಗಿಲ್ಲ, ಆದ್ರ ಬೇರೆ ಏನೇ ಯೋಚನೆ ಮಾಡ್ತಿರ್ತಿ. ಓ ಅಂದ್ರ ಮನಿ ಮನಿ ಹೋಗಿ ಬಾಗಲ್ದಾಗ ಕುಂತ ಏನಾರ ಎಲ್ಲಾರ ಮನಿ ಸುದ್ದಿ ಮಾತಾಡ್ತಾಳ ಅಂತ ಹೇಳಾಕತ್ತಿಪ್ಪ ನೀ. ಹ್ಞೂನ್ರಿ ಡಾಕ್ಟ್ರ, ಈಗ ಮನಿಗ್ ಹೋಗಿ ಏನ ಫ್ರೆಂಡ್ಸ್ ಅಂತ ಇರ್ತಾರ, ಆಜು ಬಾಜು ಇದ್ದಲ್ಲೇ ಮಾತಾಡ್ಬೇಕ್ ಬಿಡ್ರಿ, ಅದಕ್ಕೆಲ್ಲ ಬ್ಯಾಡ ಅನ್ನಂಗಿಲ್ಲ. ಏನೋ ಒಂದಿಟ್ಟು ಕಾಯಿಪಲ್ಯ ಬಗ್ಗೆ ಮಾತಾಡ್ತಾರ, ರೇಟ್ ಎಷ್ಟೈತಿ, ತುಟ್ಟೈತೋ ಕಮ್ಮಿ ಐತೋ, ಮನ್ಯಾಗ ಯಾರ್ದಾರ ಕಾರ್ಯ ಕಟ್ನಿ ಏನಾರ ಅದಾವೋ, ಇಂಥವ್ ಏನಾರ ಯೋಚನೆ ಮಾಡಿ ಮಾತಾಡಿ ಬಂದ್ರ ಅಡ್ಡಿಲ್ರಿ. ಅದನ್ ಬಿಡ್ತಾಳ್ರಿ, ಬರೀ ಅವ್ರ ಮನ್ಯಾಗ ಅದು ನಡೀತು, ಇವ್ರ ಮನ್ಯಾಗ ಜಗಳಾತು, ಆ ಗಂಡ ಓಡ್ ಹೋದ, ಈ ಹೆಂಡತಿ ಓಡ್ ಹೋದ್ಲು, ಈ ಹೆಂಡತಿ ಗಂಡನ್ ಬಿಟ್ಲು, ಗಂಡ ಹೆಂಡತಿನ್ ಬಿಟ್ಟ, ಮಕ್ಳು ಓಡ್ ಹೋದ್ವು, ಅವ್ರ ಮಗಳು ಓಡೋದ್ಲು, ಇವ್ರ ಮಗಳು ಓಡೋದ್ಲು, ಅವ್ರ ಮಗ ಮದುವೆ ಆಗ್ ಬಂದ, ಇಂಥವ ಮಾತು ಹೇಳ್ತಾಳ್ರಿ. ಮತ್ತಿನ್ನೇನಾಗ್ಬೇಕು? ಓ ಹಾಗಾದರೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಅಯ್ಯ ಆಯ್ತಂತ ಹೇಳಿ ಇಲ್ಲಿ ಕರ್ಕೊಂಬಂದಿದ್ದಲ್ಲೇನ್ರಿ ಡಾಕ್ಟ್ರ? ಒಂದಿಟ್ಟು ಆಕಿನ ಚೆಕಪ್ ಮಾಡಿ ಏನಾಗೈತೆ ಅಂತ ಹೇಳ್ರಿ. ದಿನಾ ಈಕಿನ ತಲಿಮ್ಯಾನಿ ನೋಡ್ ನೋಡ್ ಸಾಕಾಗ್ಬಿಟ್ಟೈತ್ ನೋಡ್ರಿ. ಹತ್ ಬಿಡ ರೀ ಬಿಡ, ಮುಂಜಾನೆ ಎದ್ದು ಕೂಡ್ಲೆನ ಚಾಲೂನ ಮಾಡ್ಬಿಡ್ತಾಳ ಸೊಸಿ ಜೋಡಿ. ಅಲ್ಲೊಂದ್ ಆದ್ ಕೂಡ್ಲೆ ಊರ್ ಮಂದಿ ಜೋಡಿ ಒಂದ್ ಜಗಳಕ್ ಹೋಗಾಳ. ಏನೇನ್ರಿಪ್ಪ ಈಕಿನ ರಗಳಿ ಸಾಕ್ಬೇಕಾಗೈತಿ. ಹಿಂಗಾದ್ರ ಹೋಗಿ ಯಾವ್ದ್ರ ಕಾರ್ಡ್ನಾಗ ಬಿಟ್ಟು ಬಂದ್ಬಿಡ್ತಾಳ ನೋಡ್ರಿ ಈಕಿನ್. ಇರ್ಲಿ ಇರ್ಲಿಪ್ಪ, ಸಮಾಧಾನ ಸಮಾಧಾನ. ಅವರ ನಡೀರಿ, ಇಲ್ಲಿ ಕಾಟದ ಮೇಲೆ ಕುಂದ್ರಿ, ಏನಾಗೈತೆ ಅಂತ ಹೇಳಿ ನೋಡ್ತೇನಂತ. ಒಂದಿಟ್ಟು ತಲಿ ಸ್ಕ್ಯಾನ್ ಅದು ಮಾಡಿ ನೋಡ್ತೀನಿ, ಮುಂದಿಂದ ಏನಾಗೈತೆ ಅಂತ ಹೇಳಿ ಹೇಳಕ್ ಬರ್ತೈತಿ. ಡಾಕ್ಟರ್, ಇದಕ್ಕೆಲ್ಲ ಮದ್ದೇನ್ರಿ? ಇನ್ನೇನ್ ಮದ್ದಿರ್ತದಪ್ಪ, ಮನ್ಯಾಗಿನ್ ಕೆಲಸ ಮಾಡ್ಕೊಂತ ಹೋಗ್ಬೇಕು, ಎಲ್ಲಾರ್ ಜೋಡಿ ಚಂದಾಗಿ ಮಾತಾಡ್ಕೊಂತ ನಕ್ಕೊಂತ ಇರ್ಬೇಕು. ನಡೀರಿ ಅವರ, ಕುಂದ್ರ ಬರ್ರಿ.
ನೋಡ್ ಮಮ್ಮಿ, ಡಾಕ್ಟರ್ ಹೆಂಗ ಅನ್ನಕತ್ತಾರ, ಅದಕ್ಕೆ ಹೇಳಿದ್ ನಿನಗ. ಯವ್ವ, ಅದಕ್ಕೆ ನಾ ಬರಂಗಿಲ್ಲ ಅಂದೆ. ಜುಲ್ಮಿ ಮಾಡಿ ಅಪ್ಪ ಮಗಳು ಕರ್ಕೊಂಡ್ ಬಂದ್ರಿ ನಂಗ. ಇಲ್ಲಿ ನೀವ ಏನ್ ಹೇಳ್ತಾನ ಏನ. ಇನ್ನು ಎಷ್ಟೊತ್ತಂತ್ರಿಪ್ಪ?
ಲೇ ಒಳಗ್ ಹೋಗ್ಯಾರಲ್ಲ, ಅವ್ರು ಬಂದ್ ಕೂಡ್ಲೇನ ನಮ್ದ ಪಾಳ ಇರೋದು.
ಮೊದಲು ಮುಗಿಸಿ ನಮ್ಮ ಮನೆಗೆ ಹೋಗ್ಬೇಕಾಗೈತಿ. ಇಲ್ಲಿ ಕುಂತ್ ಕುಂತ್ ಸಾಕಾತ್ಪ ನನಗ, ರಗಡ್ ರಗಡಾಗ ಹೋತು.
ಅಂದ್ರ ಇವ್ರು ಮನಿ ಮನಿಗ್ ಹೋಗಿ ಮಾತಾಡೋದ್ ಬಿಟ್ರೆ ನಡೀತತಿಲ್ರಿ ಡಾಕ್ಟ್ರ? ಆರಾಮ ಕಾಳೋದಲ್ರಿ ನನ್ನ ಹೆಂಡತಿ? ಯಪ್ಪ, ಅದನ್ನೆಲ್ಲ ನಾ ಹೆಂಗ್ ಹೇಳಿ? ನೀನು ನಿನ್ ಹೆಂಡತಿ ನಿಮ್ ಮನ್ಯಾಗಿನವ್ರು ಸೇರಿ ವಿಚಾರ ಮಾಡ್ಬೇಕು ಅದನ್ನ. ಇಲ್ಲೇ ದವಾಖಾನಿಗೆ ಎದಕ್ ಬರ್ತೀರಿ ಅದನ್ನ ನಾನು ನೋಡ್ತೇನೆ, ಗುಳಿಗೆ ಔಷಧ ಕೊಡ್ತೇನೆ. ಮುಂದೆ ಮನ್ಯಾಗ ಹೆಂಗಿರ್ಬೇಕು ನಿಮಗ್ ಬಿಟ್ಟಿದ್ದು. ನಡಿಪ ಹೊತ್ತಾತು, ಮುಂದಿನ್ನು ಬಾಳ ಪೇಷಂಟ್ ಅದಾವ ನನಗ. ಒಂದ ಪೇಷಂಟಿಗ ಇಷ್ಟೊತ್ತನ ಕುಂದ್ರಾಕ ಆಗಂಗಿಲ್ಲ. ಇನ್ನೂ ಬೇಕಂದ್ರ ಚೆಕಪ್ ಆದ್ರ ನಡೀತತಿ. ನಿಮ್ದು ಹಾಳ ಹರಟಿ ಹೊಡ್ಯಾಕ ಇಷ್ಟೊತ್ತನ ಟೈಮ್ ವೇಸ್ಟ್ ಮಾಡ್ಬೇಡ್ರಪ್ಪ ನಂದು. ಮೊದ್ಲ ನನ್ ದವಾಖಾನಿಗ ಮಂದಿ ಬಾಳ ಬರ್ತಾರ, ಇಂಥ ಕೇಸು ಬಾಳ ಅದಾವ್. ಯಾಕಂದ್ರ ಇಡೀ ಊರಿಗೆ ನಾನು ಅಲ್ಲೇನಪ್ಪ ಮಾನಸಿಕ ಡಾಕ್ಟ್ರ್.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಿರ್ಮಲಾ ಅನ್ನೋರ್ದು ತಮ್ಮಂದ್ರದ ವೆಡ್ಡಿಂಗ್ ಆನಿವರ್ಸರಿ ಅಂತ್ರಿ. ಅವರು ಏನಂತ ಹೆಸರು ಕಳಿಸಿಲ್ಲ ನನಗೆ. ನಿರ್ಮಲಾ ಅವರ ತಮ್ಮಂದ್ರಿಗ ನನ್ನ ಕಡೆಯಿಂದ ಮದುವೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಹಂಗ ಜ್ಯೋತಿಯವರು ಭಾರತಿ ಮತ್ತು ಉತ್ಕರ್ಷ್ಗ ಹಾಯ್ ಹೇಳ್ರಿ ಅಂತ ಕೇಳ್ಕೊಂಡಾರ. Hi Bharathi, hi Utkarsh, hi Jyothi. ಆಯ್ತ್ರಿ, ಹಂಗಾರ ಇವತ್ತಿನ ವಿಡಿಯೋ ಇಲ್ಲಿ ಮುಗೀತ್ರಿ. ಮತ್ತೆ ಮುಂದಿನ ಎಪಿಸೋಡ್ ಒಳಗೆ ಸಿಗೋಣಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ದಿನ ಶುಭವಾಗಿರ್ಲಿ ರೀ. ಹಂಗ ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಹಂಗ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಾತ್ತೀರಿ, ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊಳತ್ತೇನ್ರಿ.